ಏ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರೆಂದು
ತಿಳಿಯದೆ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ
ಹಾಳಾಗಿ ಹೋಗತೇರೆ ಉಳಿಯಾದೆ, ಏನು ತಿಳಿಯಾದೆ ಒಂದು ಹೊಳಿಯಾದೆ. ಗಾಗೆಯ ಗಾಗೆಯ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬೆದ್ದರೆ
ಹಾಳಾಗಿ ಹೋಗತೇರೆ ಉಳಿಯಾದೆ. ಆಗೆಯಗ ಗಾಗೆಯ ಗಾಗೆಯ.
ಏ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗೋದಿಲ್ಲ. ಏ ಫಾಯ್ದೆ ಮಾಡಿಕೊರೆ
ಮರ್ಯಾದೆ.
ಏ ಬೆಂಕಿ ತಲೆ ಒಳಗೆಟ್ಟು ಅಡವೆ ಬೆದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಗಾಗೆಯ ಗಾಗೆಯ.
ಏ ಬೆಂಕಿ ತಲೆ ಒಳಗೆಟ್ಟು ಅಡವೆ ಬೆದ್ದರೆ
ಆ ಬೆಂಕಿ ನಿಮ್ಮ ಕೈಗೆ ಸಿಗುವವದೇ. ಹಾಗೆಯಗ ಗಾಗೆಯ ಗಾಗೆಯ.
ಏ ಸತಿಪತಿ ಕೂಡಿಕೊಂಡು ಸಂಸಾರ ಮಾಡಿ ಏ ಪಡೆದಿರಬೇಕು
ಜನ್ಮದ ಪಾಯ್ದೆ.
ಏ ಖರೆ ನಾಣ್ಯ ದೌಡ ಗಳಸೆ ಗಂಟ ಕಡ್ರಿ
ಸನಿಯಕ ಬಂದಾವ ವಾಯ್ದೆ ಕೇಳಕೊಣಿ ವಾಯ್ದೆ.
ಎವರು
ಗಾಗೆಯ ಗಾಗೆಯ.
ಏ ಖರೆ ನಾಣ್ಯ ದೌಡ ಗಳಸೆ ಗಂಟ ಕಡ್ರಿ
ಸನಿಯಕ ಬಂದಾದ ನಿಮ್ಮ ವಾಯ್ದೆ. ಹಾಗೆಯಗ ಗಾಗೆಯ ಗಾಗೆಯ.
ಮೀಸಲ್ ಮಾಡಿ ಮಾಡಿ ಕೊರಿ ನಮ್ಮ ತಾಯಿ
ಮೀನಾಕ್ಷಿಯ.
ನಮ್ಮ ತಾಯಿ ಅಕಿನೆ ಚಾನಾಕ್ಷೆ.
ಗಾಗೆಯ ಗಾಗೆಯ.
ನಮ್ಮ ತಾಯಿ ಅಕಿನೆ ಚಾನಾಕ್ಷೆ.
ಗಾಗೆಯ ಗಾಗೆಯ.
ಪ್ರಾಣ ಪಂಜರದೊಳು ಒಂದು ಜೀವ ಸಲುವಿದಂತ
ಸಲವಿದಂತ ಪಾಕ್ಷೆಯ.
ಮಾಲಕತಿ ಅಕಿನೆ ಪಾಲಾಕ್ಷೆ.
ಗಾಗೆಯ
ಮಾಲಕತಿ ಅಕಿನೆ ಪಾಲಾಕ್ಷೆ.
ಪಾಲಾಕ್ಷೆ ಗೆಯಗ ಗಾಗೆಯ ಗಾಗೆಯ.
ಏ ನಾನು ನೇನು ಎಂಬ ಮಾತು ಖಾಲಿ ಐತೆ, ನಾನು ನೇನು ಎಂಬ ಮಾತು.
ಮಾತು ಖಾಲಿ ಐತೆ, ನಾನು ನೇನು ಎಂಬ ಮಾತು ಖಾಲಿ ಐತೆ,
ಏ ನಾನು ನೀನು ಎಂಬ ಮಾತು ಖಾಲಿ ಐತೆ.
ಖಾಲಿ ಐತೆ.
ಏ ವಿಷ ಪದರಲ್ಲಿ ಕಟ್ಟಿಕೊಳ್ಳಬಾರದು ಮನೆಯಲ್ಲಿ ದೇವರ.
ಕಟ್ಟಿಕೊಳ್ಳಬಾರದು ಮನೆಯಲ್ಲಿ ದೇವರೆದು ಮರೆತು ಮರುವಿಗೆ ಬಿದ್ದು ಹೊರಗೆ ಹುಡುಕಿದರೆ ಅಲ್ಲಿ ಸಿಗಬವರು. ಗೆಯಗ ಗಾಗೆಯ ಗಾಗೆಯ ಆ.
ಮಾಸ್ತರ್ ಇಲ್ಲಿ ಏನ್ ಕೇಳ್ಯಾರ ನೋಡ್ರಿ ನಮ್ಮ ಕವಿಗಳು.
ಹಾ ಹಾ, ಇಲ್ಲೇನ್ ಕೇಳ್ತಾರ್ರಿ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು,
ಹಾ ಹಾ, ನಮ್ಮ ನಿಮ್ಮಲ್ಲಿ ಬೇಕು.
ಸಣ್ಣ ದೊಡ್ಡವರೆಂದು ತಿಳಿಯದೆ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದರೆ ಹಾಳಾಗಿ ಹೋಗುತ್ತೀರಿ ಉಳಿಯದೆ.
ಹೌದ್ ಹೌದ್ ಹೌದ್ರಿ. ಭಾವ ಬದಲಾತಂದ್ರ ಹಾಳಾಗಿ ಹೋಗ್ಕಾರ ಯಾರಿದ್ರುನು.
ಹೌದ್ರಲ್ಲೇ?
ಆ ಭಾವ ಹುಟ್ಟಬೇಕಾದ್ರೆ ಶರೀರದಾಗ ಹುಟ್ಟ್ಯದ.
ಏ ಹುಟ್ಟ್ಯಾದ.
ಅದಕ್ಕೇನ್ ಹೇಳ್ತಾರು?
ಏನ್ ಹೇಳ್ತಾರ್ರಿ?
ಹನಿಗೆ ಹೆಚ್ಚಿ ನಮಸ್ಕಾರ ಮಾಡ್ತಾರ, ಅದ್ರೊಳಗೆ ಯಾರದಾರ?
ಅದ್ ಎಲ್ಲಿ ಹೋಗಿ ಯಾವ ಸ್ಥಾನಕ್ಕೆ ಮುಟ್ಟತೈತಿ?
ಹಾ ಹಾ,
ಯಾರ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾರ್ರಿ?
ಕೈ ಜೋಡಿಸಿ ಮಾಡ್ತಾರ.
ಇದ್ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ ಹೇಳ್ಬೇಕ.
ಹಾ ಹಾ, ಅದು ಯಾವ ಸ್ಥಾನಕ್ಕೆ ಹೋಗಿ ಮುಟ್ತದ?
ಯಾರ ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡ್ತಾರ್ರಿ?
ಯಾರ ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡ್ತಾರ?
ಈ ನಮಸ್ಕಾರ ಯಾವ ಸ್ಥಾನಕ್ಕೆ ಹೋಗಿ ಮುಟ್ತೈತಿ?
ಇದು ಯಾವಲ್ಲಿ ಹೋಗಿ ಮುಟ್ತೈತಿ?
ಇದಲ್ದ ಮತ್ತ ನಮ್ಮ ತಾಯಿಗಳೊಂದ್ ನಮಸ್ಕಾರ ಮಾಡ್ತಾರ್ರಿ ಮಾಸ್ತರ.
ಹಾ ಹಾ, ತಾಯಿಗಳು ಹೆಂಗ್ ಮಾಡ್ತಾರ್ರಿ?
ಈಗ ತಂಗಿ ಮನ್ಯಾಗಿರ್ತಾಳ್ರಿ, ಅಕ್ಕ ಜಾತ್ರೆಗ್ ಬರ್ತಿರ್ತಾಳ ಊರಿಂದ.
ತಂಗಿ ಮನ್ಯಾಗ ಇರ್ತಾಳ್ರಿ. ಹಾ ಹಾ, ಬೀರಪ್ಪನ ಜಾತ್ರೆಗೆ ಬರ್ತಿರ್ತಾಳ್ರಿ.
ತಂಗಿ ಏನ್ ಮಾಡ್ತಾಳ?
ಹಾ ಹಾ
ಅಕ್ಕ ಊರಿಗೆ ಬರೋಣ ತಂಗಿ ಒಳಗ್ ಹೋಗಿ ಓಡ್ಕೋತ ಹೋಗಿ ಒಂದ್ ಚರಿಗೆ ನೀರ್ ತರ್ತಾಳ್ರಿ. ನೀರ್
ಹಾ ಹಾ, ನೀರ್ ತಂದು ಕಟ್ಟಿ ಮ್ಯಾಗ ಇಡ್ತಾಳು.
ನಮ್ಮ ಅಕ್ಕ ಬಂದಳ ಅಂತೇಳಿ ನೀರ್ ತರ್ತಾಳ.
ಹಾ ಹಾ
ನಮ್ಮ ಅಕ್ಕ ಬಂದಳ ಅಂತೇಳಿ ಚರಿಗೆ ನೀರಿನ ಚರಿಗೆ ಕಟ್ಟಿ ಮೇಲೆ ಇಡ್ತಾಳ್ರಿ ತೆಗದು.
ಹಾ ಹಾ, ಕಟ್ಟಿ ಮ್ಯಾಗ ಇಡ್ತಾಳ್ರಿ.
ಈಗ ಬಂದ್ವಾ ಅಕ್ಕ ಅಂತೇಳಿ ಎಡಬಲ ತಗೋತಾರ್ರಿ, ಎಡಬಲ.
ಹಾ ಹಾ, ಎಡಬಲ ತಗೋತಾರ.
ಇದು ಒಂದು ನಮಸ್ಕಾರನ.
ಈ ನಮಸ್ಕಾರ ನಮ್ಮದೈತೆವ.
ಈ ದೇವಸ್ಥಾನಕ್ಕೆ ಹೋಗಿ ಮುಡ್ತೈತಿ ಹೇಳ್ಬೇಕ್ರಲ್ಲ ಬಂದ.
ಇವ ನವವಿಧ ಭಕ್ತಿ ಅಂತಾರ. 9 ಭಕ್ತಿ ಒಳಗ ಇಬ್ರು ಅಲ್ಲ ಬೆಲ್ಲ ತಗೋತಿನ್ಯಾಗ ಈ ಚಿಕ್ಕ 4.5, ಆ ಚಿಕ್ಕ 4.5 ಹೋಗಿ ಮುಟ್ಟ್ಯಾವ.
ಹೌದು ಹೌದ್ರಲ್ಲೇ? ಏ ಮುಟ್ಟ್ಯಾವ.
ಇವು ನಮ್ಮ ಶರೀರಕ್ಕೆ ಮುಟ್ಟ್ಯಾವ.
ಹೌದು
ಅವರಪ್ಪ ಜೀವಾತ್ಮ ಪರಮಾತ್ಮ ಸಗುಣ ಹೌದಿಲ್ಲ?
ಹೌದರ್ಲೆ.
ಅಖಂಡ ಅದ್ವೈತದಾನ ಅಂತ ಹೇಳ್ತಾರ.
ಹೌದು.
ಅವಾಗ ಕೈ ಇಲ್ಲ ಕಾಲಿಲ್ಲ ಅಂತ ಹೇಳ್ತಾರ.
ಹೇಳ್ತಾರ.
ನಿರಾಕಾರ ವಸ್ತು ನಿರ್ಬೈಲದಾನ ಅಂತ ಹೇಳ್ತಾರ.
ಹೌದು.
ಇವರು ನಮಸ್ಕಾರ ಯಾವ್ಯಾವ ಜಾಗಕ್ಕೆ ಮುಟ್ಟಿದು ಜೀವಾತ್ಮದಾಗ.
ಏ ಹೇಳ್ಬೇಕ್ರಲೆ.
ಹೌದಿಲ್ಲ?
ಹೌದು.
ಏನು ಬೀರಪ್ಪನ ಗುಡಿಯಾಗ ದಂಡವತ್ ಹಾಕ್ತಾರ.
ಏ ಹಾಕ್ತಾರ ಜಾತ್ರೆ ದಿನ ದೀಡ್ ನಮಸ್ಕಾರ ಅಂತ ಹೇಳಿ.
ಹಾ ಹಾ ದೀಡ್ ನಮಸ್ಕಾರ ಹಾಕ್ತಾರ.
ಅದಕ್ಕೆ ದೀಡ ಅಂತ ಯಾಕಂದ್ರು?
ಹಾ ಬೇಕ್ರ ಒಂದಾರೆ ಅನ್ಬೇಕಿತ್ತ,
ಇಲ್ಲ ಅಂದ್ರ ಯಾಡರ ಅನ್ಬೇಕಿತ್ತ.
ಎಲ್ಲ ಬಿಟ್ಟು ದೀಡ ಯಾಕಂದ್ರ ಕೇಳ್ತೀರೇನ?
ಹೌದು.
ಏ ಹೇಳ್ತಾರ, ನೀವು ಸಣ್ಣ ಹೆಣ್ಮಗಳಿದ್ರಿ ಚಲೋ ಕೇಳಕ್ ಚಾಲೂ ಮಾಡಿದಿರಿ.
ನೋಡುನ್ರಲ್ಲ ಏನ್ ಹೇಳ್ತಾರ, ಅದಕ್ಕೆ ದೀಡ ನಮಸ್ಕಾರ ಅಂತ ಯಾಕಂದ್ರು?
ಹಾ ಹಾ ಯಾಕಂದ್ರ ಹೇಳ್ತಾರ ಅವ್ರು.
ನೋಡುನ್ರಲ್ಲ ಏನ್ ಹೇಳ್ತಾರ, ಮತ್ತೇನ್ ಹೇಳ್ಯಾರ್ರಿ?
ಮತ್ತೇನ್ ಹೇಳ್ತಾರ್ರಿ? ಅವ್ರಪ್ಪ ಮೊದಲು ಪ್ರಥಮದಾಗ ಬ್ಯಾರೆ ಅದಾನತ್ತ.
ಹೌದ್ರಲ್ಲ.
ಅವಾಗ ನಿಮ್ಮವ್ವ ಯಾರದಾಳ?
ಹೌದು.
ಈ ಆಹಾ ತಾಯಿ ತಂದೆ ಯಾರ?
ಹೌದ್ರಲ್ಲ.
ಬಂದ್ ಯಾರು ಬಳಗ ಯಾರು ಕೇಳಕ್ ಹತ್ಯಾರ ಅವ್ರು.
ಎಲ್ಲ ಕೇಳ್ಯಾರ ಬಾಳ ಬಾಳ.
ಹಾ ಹಾ ಇದ್ದಳು ಇಲ್ಲ ಕೇಳ್ತಾರ್ರಿ.
ಹೌದು.
ಅವ್ರ ಅಪ್ಪ ಸ್ವಯಂ ಪರಮಾತ್ಮ ಅಂದ.
ಹೌದ್ರಲ್ಲ.
ತಾಯಿ ತಂದೆ ಹೆಸರ ಅವ್ರು ಹೇಳ್ರಂದ್ರ ಅಲ್ಲಿ ಯಾರದಾಳ ಹೇಳ ನಮ್ಮವಕ್ಕೆ?
ಹೌದು. ಯಾರದಾಳ್ರಿ?
ಬ್ರಹ್ಮಾಂಡ ಪುರಾಣ ಭಾಗ 1 ಪೇಜ್ ನಂಬರ್ 6.
ಬರ್ಕೋ ಮಾಸ್ತರ್, ಚಂದು ಮಾಸ್ತರ.
ಹಾ ಹಾ ನಿರಾಕಾರದಾಗ ಯಾರದಾರಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರನ ಸೃಷ್ಟಿ ಮಾಡಿಬಿಟ್ಟಾಳು.
ಹೌದು. ಹೌದ್ರಲ್ಲೇ.
ಇದ ಬ್ರಹ್ಮ ಪುರಾಣ ಪೇಜ್ ನಂಬರ್ 6ದಾಗ ಐತಿ, ಭಾಗ 1.
ಓದ್ಕೋ ಹೋಗಿ ತಪ್ಪೈತೋ ಏನ್ ಕರೆಕ್ಟ್ ಐತೋ?
ಹಾ ಹಾ ಏನ ನಿನ್ನ ಸ್ವಯಂ ಪರಮಾತ್ಮ ಇದ್ದಾಗ ಒಬ್ಬಾಕಿದಾಳ ಶತರೂಪಿ ಅಂತಕ್ಕಂಥ ಹೆಣ್ಮಗಳದಾಳು.
ಹೌದು.
ಇದು ಪದ್ಮ ಪುರಾಣದಾಗ ಬರೆದಿಟ್ಟಾರ.
ಏ ಇಟ್ಟಾರ.
ಇವ್ರಪ್ಪ ಇದ್ದದ್ದು ಪುರಾಣ ಯಾವ್ದ?
ಹೌದ್ರಲ್ಲೇ.
ಹೌದಿಲ್ಲ?
ಹೌದು.
ಸುಮ್ಮ ಅಂತ್ರಾಳೆ ನಮ್ಮ ಅಪ್ಪ ಅದಾನಂದ್ರ ಯಾರು ಕೇಳಬೇಕ?
ಏ ಕಬಲ್ ಕೊಡಂಗಿಲ್ಲ, ಯಾರು ಕೇಳಂಗಿಲ್ಲ.
ಹಾ ಹಾ ಆಗತ್ತಗದ.
ಹೌದು.
ಇನ್ನು ಮುಂದೆ ಬಂದ ಏನಾತು?
ಏನಾಕದ್ರಿ?
ದ್ರಾಕ್ಷಾಯಿಣಿ ಅವತಾರದಾಗ ಆಕಿ ತಾಯಿ ತಂದೆ ಯಾರ್ದಾರ?
ಹೌದ್ರಲ್ಲೇ.
ಮುಂದೆ ಪಾರ್ವತಿ ಆದಾಗ ಆಕಿ ತಾಯಿ ತಂದೆ ಯಾರ? ಆಕಿದ ಊರು ಯಾವ್ದ?
ಹೌದು.
ಅವ್ರ ಮುಂದೆ ಬಂದು ಹೆಂಗ ಹಚ್ಚತಾರ ನೋಡುನು.
ಏನ್ ನೋಡುನ್ರಲ್ಲೇ.
ಅಲ್ಲಿ ಅವ್ರ ಅಪ್ಪನ ತಳ ಹೇಳ್ರಿ, ಇವ್ರ ತಳ ಹೇಳೋನು ನಾವು.
ಹೌದು.
ಹೇಳಲಿಕ್ಕೆ ಮುಂದೆ ಮತ್ತೆ ಬರೋರಲ್ಲ.
ಏ ಬರೋರ್ದಾರ.
ಅವಾಗ ನಮ್ಮ ಅವಾಗ ತಾಯಿ ಯಾರ ತಂದೆ ಯಾರ ಹೇಳಿಬಿಡುನು.
ಹೌದ್ರಲ್ಲೇ ಹೇಳ್ರಿ.
ಅವಾಗ ಅವ್ರು ಬಂದು ಹೇಳ್ರಂದ್ರ ನಮ್ಮ ತಡ ಜೋಡಿ ಬರ್ತೈತಿ.
ಏ ಬರ್ತೈತಿ.
ಈಗ ಇಲ್ಲಿ ಮತ್ತೊಂದು ವಿಷಯ ಮಾತಾಡ್ಯಾರ.
ಏನ್ ಮಾತಾಡ್ಯಾರ್ರಿ?
ಹೆಂಗ ಮಾತಾಡ್ತಾರಂದ್ರ ಒಟ್ಟ ಗಂಡ ಅಂತಕ್ಕಂಥದ್ದು ಹೆಚ್ಚೈತಿ.
ಹೌದು.
ಹೌದಿಲ್ಲ?
ಹೌದ್ರಲ್ಲೇ.
ಅಲ್ಲಿ ನಿಮ್ಮ ಅವ್ವನ ಬೆಳಕಿದ್ರ ಹೇಳತ್ ಹೇಳ್ತಾರ ಅವ್ರು.
ಹೌದು.
ಅಲ್ಲಿ ಒಂದು ಕವಿ ಮಾಡಿಟ್ಟಾರ ಕವಿಗಳ.
ಹೌದ್ರಲ್ಲೇ.
ನಿರಾಕಾರದಾಗ ನಿರ್ಮಯ ಶಕ್ತಿ ತಾ ಕೂತ ತನ್ನ ಇಚ್ಛಾ ಪ್ರಕಾರ ಮುರಿದು ಮಾಡ್ಯಾಳ ತಾನೇ ನಿರ್ಮಾಣ.
ಹೌದು. ಹೌದ್ರಲ್ಲೇ.
ಹೌದಿಲ್ಲ?
ಹೌದು.
ಅಲ್ಲಿ ಇವ್ರ ಅಪ್ಪನ ಬೆಳಕೈತಿ.
ಏ ಬೆಳಕೈತೆ.
ಮತ್ತೊಂದು ಸಖಿ ಒಳಗ ಮಾಡಿಟ್ಟಾರ.
ಏನತ್ ಮಾಡಿಟ್ಟಾರ್ರಿ?
ಮೊದಲಿಗೆ ಇತ್ತ ನೀರಲಂಬ,
ಹೌದು.
ಒಳಗ ಬಿದ್ದ ಅಳತಿದ್ದ ನಿಮ್ಮ ಸಂಬ.
ಹೌದ್ರಲ್ಲೇ.
ಏ ಜಲ ಮುರಿದ ತಾ ನೆಲ ಮಾಡಿ ಮೇಲೆ ಕುತ್ತಿದಾಳ ರಂಬ.
ಹೌದು.
ಅಲ್ಲಿ ನಮ್ಮ ಅವ್ವನ ಬೆಳಕು ಹೆಂಗ ನಿಮ್ಮ ಕವಿಗಳ ಮಾಡಿಟ್ಟಾರ ನಮ್ಮ ಕವಿಗಳ.
ಹೌದ್ರಲ್ಲೇ.
ಇದನ್ನು ಸುಳ್ಳು ಮಾಡ್ಬೇಕು.
ಏ ಸುಳ್ಳು ಮಾಡ್ಬೇಕ.
ಇದನ್ನು ಸುಳ್ಳು ಮಾಡಿ ಮುಂದೆ ಏನೇನು ತರ್ತಾರ ಅದಕ್ಕೆ ಈಗ ಒಂದು ಮಾತು ಹೆಂಗ?
ನೋಡುನ್ರಲ್ಲೇ. ಹೆಂಗ್ರಿ?
ಇಲ್ಲಿ ಬೀರದೇವ್ರ ಜಾತ್ರೆ ನಡೆದದ.
ಏ ನಡ್ದದ್ರಿ.
ಇಲ್ಲಿ ಎಲ್ಲಾ ಬೀರದೇವ್ರ ಗುಡಿಗೆ ಕಳಸಿರ್ತಾವ.
ಏ ಇರ್ತಾವಲ್ರಿ ಮಾಸ್ತರ.
ಈ ಭೂಮಿ ತಲೆ ಮ್ಯಾಲ ಒಂದು ಬೀರಪ್ಪ ದೇವ್ರಿಗೆ ಕಳಸಿಲ್ಲ.
ಹೌದು.
ಆ ಗುಡಿ ಯಾವ್ದ?
ಎಲ್ಲಿ ಇರ್ತೈತಿ?
ಎಲ್ಲಿ ಐತಿ?
ಅದ್ರ ಹೆಸರು ಏನ?
ಹಾ ಹಾ.
ಅದನ್ನ ಎದಕ್ ಇಟ್ಟಿಲ್ಲ?
ಇದೇನ್ ಪುರಾಣದಾಗ ಅಲ್ಲಿ ಹೋಗಿ ತೋರಿಸ್ಕೊಡ್ತಾನ ನಾನು, ಏನ್ ಅಂಜಬೇಡ ಬಿಡು ಸಡ್ಲ.
ಹೌದಾ?